ಈ ಚುಕ್ಕಿಗೆ ಏನ್ ಸಿಕ್ತು ಒಂದಿನ?
ಬೀಜ.
ಚುಕ್ಕಿ ಎಲ್ ಬರ್ತಾ ಇದ್ದು?
ಬೀಜ.
ಚುಕ್ಕಿ ಎಲ್ ಬರ್ತಾ ಇದ್ಲು ದಾರಿಲಿ? ಅವಳು ಏನ ನೋಡ್ಕೊ ಬರ್ತಾ ಇದ್ಲು?
ಬೀಜ. ಬೀಜ.
ಗಿಡ. ಹೇಳಿ, ಗಿಡ, ಮರ ಮತ್ತೆ ಪಕ್ಷಿನೆಲ್ಲ ನೋಡ್ಕೊಂಡು ಅವನ್ನೆಲ್ಲ ಕಂಡ್ರೆ ಚುಕ್ಕಿಗೆ ತುಂಬಾ ಇಷ್ಟ. ಗಿಡನೆಲ್ಲ ನೋಡ್ಕೊಂಡು ಬರ್ಬೇಕಾದ್ರೆ ಚುಕ್ಕಿಗೆ ಏನೋ ಒಂದ್ ಸಿಕ್ತು. ಏನ್ ಸಿಕ್ತು?
ಬೀಜ.
ಬೀಜ ಸಿಕ್ತು. ಆ ಬೀಜನ ಏನ್ ಮಾಡುದು ಚುಕ್ಕಿ?
ಅಮ್ಮಂಗೆ
ಚುಕ್ಕಿ ತಗೊಂಡೋಗಿ ಬೀಜನ ತೋರ್ಸಿದ್ಲು. ಆಗ ಅಮ್ಮ ಏನಂತು?
ಬೀಜ ಹಾಕಿ ನೀರು.
ಏನಂತು ಅಮ್ಮ? ಬೀಜನ ಏನ್ ಮಾಡು ಅಂತು? ಬೀಜನ ಏನ್ ಮಾಡು ಅಂತು?
ಹಾಕಿ ಎಲ್ಲ ಮಾಡು.
ವೆರಿ ಗುಡ್. ಏನಂತು ಅಮ್ಮ? ಬೀಜನ ನೆಟ್ಟಿ
ನೆಟ್ಟಿ
ಅದಕ್ಕೆ ನೀರ್ ಹಾಕು ಅಂತ ಅಮ್ಮ ಹೇಳ್ತು.
ಭೂಮಿಲಿ ನೀರು ಹಾಕೊಂಡೆ ಆಯ್ತು.
ಹೇಳ್ತು ಅಮ್ಮ. ಅವಾಗ ಚುಕ್ಕಿ ಏನ್ ಮಾಡುದು? ಚುಕ್ಕಿ ಏನ್ ಮಾಡುದು?
ಹೇಳಿತು.
ಚುಕ್ಕಿ ಏನ್ ಮಾಡುದು? ಬೀಜನ ನೆಟ್ಟಿ ಏನ್ ಮಾಡುದು?
ನೆಟ್ಟಿ
ದಿನ ದಿನ ಅದಕ್ಕೆ ಖುಷಿ ಪಟ್ಕೊಂಡು ದಿನ ದಿನ ಏನ್ ಮಾಡುದು?
ಖುಷಿ ಪಡ್ಕೊಂಡು.
ವಸಿಷ್ಠ, ಏನ್ ಮಾಡ್ತಾ ಇದ್ಲು ಚುಕ್ಕಿ? ಗಿಡಕ್ಕೆ ನೀರ್ ಹಾಕ್ತಾ ಇದ್ಲು.
ನೀರಾಗ್ತಾಯಿದ್ರು.
ಏನಂತ ಹೇಳ್ಕೊಂಡು ಹಾಕ್ತಾ ಇದ್ಲು? ಗಿಡ ಗಿಡ ನೀನು ಬೇಗ ಬೆಳಿ ಅಂತ ಹೇಳ್ಕೊಂಡು ಗಿಡಕ್ಕೆ ನೀರ್ ಹಾಕ್ತಾ ಇದ್ಲು. ದಿನ ದಿನ ಏನಾಯ್ತು?
ದೊಡ್ಡ ಆಯ್ತು.
ಏನ್ ನೀರ್ ಹಾಕಿದ್ಮೇಲೆ, ಫಸ್ಟ್ ನೀರ್ ಹಾಕುದು, ಆಮೇಲೆ ಏನಾಯ್ತು ಗಿಡ?
ದೊಡ್ಡ.
ದೊಡ್ಡದಾಯ್ತು. ದೊಡ್ಡದಾದ್ಮೇಲೆ ಏನ್ ಬಿಡ್ತು ಗಿಡ?
ಹೂ ಬಿಟ್ಟು.
ಹೂ ಬಿಡ್ತು. ಹೂ ಬಿಟ್ಟ ಖುಷಿಗೆ ಏನಾಯ್ತು ಚುಕ್ಕಿಗೆ? ಚುಕ್ಕಿಗೆ ಏನಾಯ್ತು?
ಫುಲ್ಲು ಖುಷಿ ಆಯ್ತು.
ತುಂಬಾ ಖುಷಿ ಆಯ್ತು.
ತುಂಬಾ ಖುಷಿ ಆಯ್ತು.
ಖುಷಿ ಆಯ್ತು. ಆಗ ಅವಳು ತುಂಬಾ ಖುಷಿ ಪಟ್ಕೊಂಡು ಅಮ್ಮಂಗೆ ಹೇಳಿದ್ಲು, ಅಮ್ಮ ಅಮ್ಮ, ನಾನು ನೆಟ್ಟಿರೋ ಗಿಡದಲ್ಲಿ ಹೂವ ಬಿಟ್ಟೈತೆ ಅಂತ.
ಅಮ್ಮಮ್ಮ.
ಹಂಗೆ ಅವಳಿಗೆ ತುಂಬಾ ಖುಷಿಯಾಗಿ ಅದೇ ತರ ಅಮ್ಮನ ಹತ್ರ ಇಸ್ಕೊಂಬಂದು ತುಂಬಾ ತುಂಬಾ ಬೀಜಗಳನ್ನ ನೆಟ್ಟು, ತುಂಬಾ ತುಂಬಾ ನೆಟ್ಟಿದ್ಮೇಲೆ ಏನಾಯ್ತು? ಗಿಡಗಳು ಜಾಸ್ತಿ ಆಗಿ ತುಂಬಾ ಹೂವ ಬಿಡ್ತು. ಹೂವ ಬಿಟ್ಟಾಗ ಏನಾಯ್ತು ಚುಕ್ಕಿಗೆ?
ದೊಡ್ಡದಾಯ್ತು.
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 ಗಿಡ ಎಲ್ಲ ದೊಡ್ಡದಾಗಿ ಏನಾಯ್ತು?
ಖುಷಿ ಆಯ್ತು.
ಜಾಸ್ತಿ ಜಾಸ್ತಿ ಹೂವ ಬಿಡ್ತು. ಆಗ ಚುಕ್ಕಿಗೆ ಏನಾಯ್ತು?
ಜಾಸ್ತಿ.
ತುಂಬಾ
ತುಂಬಾ ಖುಷಿ ಆಯ್ತು.
ತುಂಬಾ ಏನಾಯ್ತು? ಖುಷಿ ಆಯ್ತು.
ತುಂಬಾ ಖುಷಿ ಆಯ್ತು. ತುಂಬಾ.